ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇಷ್ಟು ದಿನಗಳಿಂದ ಕಾಯ್ತಿದ್ದಂಥ ಪೊಲೀಸ್ ನೋಟಿಫಿಕೇಷನ್ ಕೊನೆಗೂ ಹೊರ ಬಂದಿದೆ. ಅದನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರಿಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಕಳೆದ 2-3 ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲೂ ಕೂಡ ಯಾವುದೇ ರೀತಿ ನೋಟಿಫಿಕೇಷನ್ಗಳು ಕೂಡ ಮಾಡಲಿಲ್ಲ. ಅದಕ್ಕೋಸ್ಕರನೇ ಸಾಕಷ್ಟು ಜನ ಹೋರಾಟದ ಹಾದಿಯನ್ನು ಹಿಡಿದಿದ್ರು. ಇವಾಗ ಇದೆಲ್ಲದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ಸರ್ಕಾರ ತರಾತುರಿಯಲ್ಲಿ ಇವಾಗ ನೋಟಿಫಿಕೇಷನ್ಗಳನ್ನು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದೆ ಅಂತಲೇ ಹೇಳ್ಬೋದು. ಮೊನ್ನೆ ಮೊನ್ನೆ ಅಷ್ಟೇ KEA ಕಡೆಯಿಂದ ನೋಟಿಫಿಕೇಶನ್ ಜಾರಿಯಾಗಿತ್ತು. ಆದರೆ ಈಗ ಪೊಲೀಸ್ ಇಲಾಖೆಯಿಂದ ಕೂಡ ನೋಟಿಫಿಕೇಶನ್ಗಳು ಜಾರಿ ಮಾಡೋದಾಗಿ ಇವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಒಂದು ಸುತ್ತೋಲೆಯ ಪ್ರಕಾರ 4656 ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದ್ದಾವಂತೆ. ಇದನ್ನು ನಾವು ಆದಷ್ಟು ಬೇಗ ರಿಕವರಿ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವ್ಯಾವ ಹುದ್ದೆಗಳಿದಾವಪ್ಪ ಅಂದರೆ, ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಒಟ್ಟು ಹುದ್ದೆಗಳು ಬಂದು 20. ಕಲ್ಯಾಣ ಕಲ್ಯಾಣ ಈ ಥರ ನೀವು ನೋಡ್ಕೊಳ್ಳಿ ಅದರಲ್ಲಿ. ಅದೇ ರೀತಿಯಾಗಿ ಸಶಸ್ತ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ APC ಬಂದು ಒಟ್ಟು ಹುದ್ದೆಗಳು 1650. ಅದೇ ರೀತಿಯಾಗಿ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಇದೆಯಲ್ಲ, ಇದು ಬಂದು 614. ಅದೇ ರೀತಿಯಾಗಿ ರಿಸರ್ವ್ ಪೊಲೀಸ್ KSRP ಇದೆಯಲ್ಲ, ಇದು ಬಂದು 2032. ಇನ್ನು police constable KSISF ಇದೆಯಲ್ಲ, ಇದು ಬಂದು 340. ಒಟ್ಟು 4656 ಹುದ್ದೆಗಳು. ಸೊ ಇಷ್ಟೊಂದು ಹುದ್ದೆಗಳು ಪೊಲೀಸ್ ಇಲಾಖೆಯಲ್ಲೇ ಖಾಲಿ ಇವೆ. ಇದನ್ನು ನಾವು ಹಂತ ಹಂತವಾಗಿ ಭರ್ತಿ ಮಾಡ್ಕೋತೀವಿ ಅಂತ ಈ ಸುತ್ತೋಲೆಯ ಮೂಲಕ ಇವರು ತಿಳಿಸ್ತಾ ಇದ್ದಾರೆ. ಸೊ ಹಂತ ಹಂತವಾಗಿ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಇಷ್ಟೊಂದು ಹುದ್ದೆಗಳು ಖಾಲಿಯಾಗಿರೋದು ಒಂದು ರೀತಿ ಖುಷಿಯ ವಿಚಾರ. ಅದೇ ರೀತಿಯಾಗಿ KE department ಅವರು ಕೂಡ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಇಷ್ಟು ವರ್ಷ ಕಾದಿದ್ದಕ್ಕೂ ಮತ್ತು ಹೋರಾಟ ಮಾಡಿದ್ದಕ್ಕೂ, ಹೋರಾಟದ ಹಾದಿ ಹಿಡಿದಿದ್ದಕ್ಕೂ ಒಂದು ರೀತಿ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಮೀಸಲಾತಿ ಸಮಸ್ಯೆ ಕೂಡ ದೂರ ಆಗ್ತಾ ಇದೆ. ಸೊ ಇದೆಲ್ಲದರ ಮಧ್ಯೆ ಇವಾಗ ನೋಟಿಫಿಕೇಶನ್ಗಳು ಕೂಡ ಮಾಡ್ತಾ ಇದ್ದಾರೆ ಸರ್ಕಾರದವರು. ಇದು ಬೇಗ ಆದಷ್ಟು ಬೇಗ ನೋಟಿಫಿಕೇಶನ್ಗಳು ಕಾಲಾಗಲಿ, ಪೊಲೀಸ್ ಇಲಾಖೆಯಲ್ಲೂ ಕೂಡ ಎಕ್ಸಾಮ್ಗಳನ್ನು ಬರೆಯೋ ಥರ ಆಗಲಿ. ಅದೇ ರೀತಿಯಾಗಿ KEA ಡಿಪಾರ್ಟ್ಮೆಂಟ್ನ ಹೆಗಲಿಗೆ ವಹಿಸಿದ್ದಾರೆ ಅವರು ಪೊಲೀಸ್ ಇಲಾಖೆ ಎಕ್ಸಾಮನ್ನು ನಡೆಸೋದು ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಅದೇ ರೀತಿಯಾಗಿ ಈ ಎಕ್ಸಾಮನ್ನು ಇನ್ನು ಮುಂದೆ KEA department ನಡೆಸ್ತಾರೆ. ಸೊ ಕ್ವಶನ್ ಪೇಪರ್ ಕೂಡ ಆದಷ್ಟು ಕಠಿಣವಾಗಿರುತ್ತೆ. ಸೊ ಈ ಹಂತ ಹಂತವಾಗಿ ಪೊಲೀಸ್ ಎಕ್ಸಾಮ್ಗಳು ಕೂಡ ನಿಮಗೆ ಬರ್ತಾ ಇರುತ್ತೆ. ಇದೇ ತಿಂಗಳಲ್ಲಿ ನಿಮಗೆ ಪೊಲೀಸ್ ನೋಟಿಫಿಕೇಶನ್ ಕೂಡ ಆಗುತ್ತೆ. ಅಂದರೆ KSRP 1500 ಇದೇ ತಿಂಗಳಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅಂತ ಸೂಚನೆ ಕೂಡ ಸಿಕ್ಕಿದೆ. ಸೊ ಇದೇ ತಿಂಗಳಲ್ಲಿ ನಿಮಗೆ ಪೊಲೀಸ್ ಎಕ್ಸಾಮ್ ಕೂಡ ಇದೇ ತಿಂಗಳಲ್ಲಿ ನಿಮಗೆ ಕಾಲಾಗುತ್ತೆ, 1500 ಅದು KSRP ಮೊದಲ ಹಂತದಲ್ಲಿ. ಸೊ ನಂತರವಾಗಿ ಹಂತ ಹಂತವಾಗಿ ನಿಮಗೆ ಬೇರೆ ಬೇರೆ ಎಕ್ಸಾಮ್ಗಳು ಪೊಲೀಸ್ ಇಲಾಖೆಯಲ್ಲೇ ಕೂಡ ನಿಮಗೆ ಕಾಲ್ ಮಾಡ್ತಾರೆ. ಸೊ ಮೊದಲನೇ ಹಂತವಾಗಿ ಈ ತಿಂಗಳು ನಿಮಗೆ KSRP exam ಕಾಲ್ ಮಾಡ್ತಾರೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ನೀವು ಕೂಡ ನಿಮ್ಮ ಪ್ರಿಪ್ರೇಷನ್ ಜೊತೆ ನಿಮ್ಮ ತಯಾರಿಯನ್ನು ಆದಷ್ಟು ಬೇಗ ವೇಗವಾಗಿ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಈಗ ವೇಗ ವೇಗವಾಗಿ ನೋಟಿಫಿಕೇಶನ್ಗಳನ್ನು ಮಾಡುವಂಥ ಸೂಚನೆಗಳು ಸರ್ಕಾರದ ಮಟ್ಟದಲ್ಲಿ ನಮಗೆ ಸದ್ದು ಬರ್ತಾ ಇದೆ. ಸೊ ಆದ್ದರಿಂದ ನೀವು ಈ ಸಮಯದಲ್ಲಿ ಕೈ ಕಟ್ಟಿ ಕುಳಿತರೆ ಪ್ರಯೋಜನ ಇಲ್ಲ. ಸೊ ನೀವೇನೇ ಇದ್ರೂ KE department ನಡೆಸಕ್ಕಂಥ ಒಂದು ಕ್ವಶನ್ ಪೇಪರ್ಗಳನ್ನು ನೋಡಿ ನೀವು ಎಕ್ಸಾಮ್ಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಹಿಂದಿನ ಯಾವುದೇ ಕ್ವಶನ್ ಪೇಪರ್ಗಳನ್ನು ನೀವು ಸಾಲ್ವ್ ಮಾಡಿ ಪೊಲೀಸ್ ಇಲಾಖೆ ಎಕ್ಸಾಮ್ಗಳನ್ನು ಕೂಡ ನೀವು ಅಟೆಂಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಕ್ವಶನ್ ಪೇಪರ್ ಕೂಡ ಬದಲಾವಣೆ ಆಗಿದೆ. ಅದೇ ರೀತಿಯಾಗಿ ಪಠ್ಯಕ್ರಮದಲ್ಲೂ ಕೂಡ ಬದಲಾವಣೆಯನ್ನು KA ಡಿಪಾರ್ಟ್ಮೆಂಟ್ನವರು ಮಾಡ್ತಾರೆ. ಸೊ ನೀವು ಆದಷ್ಟು ಈಗಿನ ಒಂದು ಪ್ರೆಸೆಂಟ್ ಇರ್ತಕ್ಕಂಥ ಒಂದು ರೀತಿ ಪ್ಯಾಟ್ರನ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡೋದನ್ನು ನೀವು ಮಾಡಿಕೊಂಡ್ರೆ ಆದರೆ ನೀವು ಖಂಡಿತವಾಗ್ಲೂ ಈ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡ್ಬೋದು ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.